Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ಜಾಬ್ ಬಗ್ಗೆ ಮಾಹಿತಿ ಇರುತ್ತೆ. ಅದು NHM ಅಡಿಯಲ್ಲಿ ರಾಯಚೂರು ಜಿಲ್ಲೆಯ DHO office ವತಿಯಿಂದ ನೇಮಕಾತಿ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಗುತ್ತಿಗೆ ಆಧಾರದ ಮೇಲೆ NHM ಅಡಿಯಲ್ಲಿ ಹುದ್ದೆಗಳನ್ನು ಭರ್ತಿ ಮಾಡ್ಕೊತಾ ಇದ್ದಾರೆ. ಸೊ ಇಲ್ಲೇನು ಮಾಹಿತಿಯನ್ನು ಕೊಟ್ಟಿರುವಂಥದ್ದು ಏನಂದರೆ, ಉಚಿತ ನೇಮಕಾತಿ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಓಕೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಯಚೂರು ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿಯಲ್ಲಿ ಸಂಚಾರಿ ಆರೋಗ್ಯ ಘಟಕಗಳಿಗೆ 25-26ನೇ ಸಾಲಿನಲ್ಲಿ ಮಂಜೂರಾಗಿರುವ ಹುದ್ದೆಗಳನ್ನು ಮಾನ್ಯ ಆರೋಗ್ಯ ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿಗಳು ರಾಯಚೂರು ಇವರ ಅನುಮೋದನೆ ಮೇರೆಗೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲು ಅರ್ಹ ಅಭ್ಯರ್ಥಿಗಳಿಗೆ 15ನೇ ತಾರೀಕಿಗೆ, ನೋಡಿ, ಇದೇ ತಿಂಗಳು 15 ತಾರೀಕಿಗೆ ನೇರ ಸಂದರ್ಶನ ಕರೆದಿದ್ದಾರೆ. ಅಂದರೆ 15 ತಾರೀಕಿಗೆ ಡೈರೆಕ್ಟ್ ನೀವು ಹೋಗಿಬಿಡಬೇಕು, ಅಪ್ಲಿಕೇಶನ್ ಏನು ಹಾಕುವಂಥ ಅವಶ್ಯಕತೆ ಇಲ್ಲ. ಓಕೆ, ಸೊ ಇಲ್ಲಿ ಏನಂತಂದರೆ ಇಲ್ಲಿ ಇವರು ಹುದ್ದೆಗಳ ವಿವರಗಳನ್ನು ಕೊಟ್ಟಿರುವಂಥದ್ದು. ಒಂದು ವೈದ್ಯಾಧಿಕಾರಿಗಳನ್ನು ಕೊಟ್ಟಿದ್ದಾರೆ, ಎರಡನೇದು ಶುಶ್ರೂಷಕಾಧಿಕಾರಿಗಳನ್ನು ಕೊಟ್ಟಿದ್ದಾರೆ, ಮೂರನೇದು ಪ್ರಯೋಗಶಾಲಾ ತಂತ್ರಜ್ಞರು, ಅಂದರೆ MBBS doctors, ಆಮೇಲೆ ಸ್ಟಾಫ್ ನರ್ಸು, ಆಮೇಲೆ DMLT ಆದವರಿಗೆ ಲ್ಯಾಬ್ ಟೆಕ್ನಿಷಿಯನ್ಸ್. ಒಟ್ಟು ಇಲ್ಲಿ ಏನಪ್ಪ ಅಂತಂದರೆ ಲ್ಯಾಬ್ ಟೆಕ್ನಿಷಿಯನ್ಸ್ 8 ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಶುಶ್ರೂಷಕಾಧಿಕಾರಿಗಳಿಗೆ ಕೂಡ 8 ಹುದ್ದೆ, ಅಂದರೆ 8 ನರ್ಸಿಂಗ್ಗೆ ಮತ್ತು 8 DMLTಗೆ ಹುದ್ದೆಗಳನ್ನು ಇಲ್ಲಿ ವರ್ಗೀಕರಣ ಮಾಡಿದ್ದಾರೆ. ಸೊ ಇದು ಸದರಿ ಏನಪ್ಪ ಅಂತಂದರೆ NHM ಗುತ್ತಿಗೆ ಆಧಾರದ ಮೇಲೆ ಇರುತ್ತೆ. ಇಲ್ಲಿ ರೋಸ್ಟರ್ ಕಮ್ ಮೆರಿಟ್ ಆಧಾರದ ಮೇಲೆ ಭರ್ತಿ ಮಾಡ್ಕೊತಾರೆ. ಅಂದರೆ ಪರ್ಸೆಂಟೇಜು ಮತ್ತು ಕಾಸ್ಟ್ ಇವೆರಡೂ ಕೂಡ ನೋಡ್ಕೊಂಡು ಇಲ್ಲಿ ಭರ್ತಿ ಮಾಡ್ಕೊತಾರೆ. ಅರ್ಹತೆ ಏನಿರಬೇಕಂತಂದ್ರೆ ಇಲ್ಲಿ ಕನಿಷ್ಠ 2 ವರ್ಷದ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು, ಅದೇ ಸರ್ಕಾರಿ ಕ್ಷೇತ್ರದಲ್ಲಿ ಅಂತ ಹೇಳ್ತಾ ಇದ್ದಾರೆ. 2 ವರ್ಷ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ಯತೆ ಮೇರೆಗೆ ಅಂದರೆ ಅಭ್ಯರ್ಥಿಗಳಿಗೆ ಮೊದಲನೇ ಆದ್ಯತೆ ಮೇರೆಗೆ ನೀಡಲಾಗುವುದು. ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಮೊದಲನೇ ಆದ್ಯತೆ ಕೊಡ್ತೀವಿ. 15 ತಾರೀಕಿಗೆ ನೀವು ಏನು ಮಾಡಬೇಕಂದ್ರೆ ಬೆಳಿಗ್ಗೆ 10 ಗಂಟೆಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಬಂದು ಅಲ್ಲಿ ನೇರ ಸಂದರ್ಶನ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ಆಮೇಲೆ ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ನೀವೇನು ಮಾಡ್ಬೋದು, ಜಿಲ್ಲಾ ಯೋಜನಾ ನಿರ್ವಹಣಾ ಘಟಕ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಾರ್ಯಾಲಯ ರಾಯಚೂರು ಕಚೇರಿಗೆ ಬಂದು ಅವಧಿಯ ಮಾಹಿತಿಯನ್ನು ಅವಧಿಯಲ್ಲಿ ಅಂದರೆ 10:30ರಿಂದ 4:30 ಒಳಗಡೆ ಬಂದು ಮಾಹಿತಿಯನ್ನು ಪಡ್ಕೋಬೋದು, ಅಥವಾ ಇಲ್ಲಿ ಒಂದು ನಂಬರ್ ಕೊಟ್ಟಿದ್ದೀವಿ, ಇದಕ್ಕೂ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನಂದರೆ ವಿಶೇಷ ಸೂಚನೆ, ಈ ಹುದ್ದೆಗಳು ಸಂಚಾರಿ ಆರೋಗ್ಯ ಘಟಕಗಳಿಗೆ ಮಾತ್ರ ಸೀಮಿತವಾಗಿದೆ. ಅಕ್ಟೋಬರ್ 25ರಿಂದ ಮಾರ್ಚ್ 26ರವರೆಗೆ ಸದರಿ ಭರ್ತಿ ಆಗಿರೋ ಹುದ್ದೆಗಳಿಗೆ ಖಾಲಿ ಆದಲ್ಲಿ ಪ್ರತಿದಿನ ನೇರ ನೇಮಕ ಸಂದರ್ಶನ ಆಯ್ಕೆ ಮಾಡಲಾಗುವುದು. ನೋಡಿರಿ, ಇದು ಹೆಂಗೆ ಖಾಲಿ ಆಗ್ತವೆ. ಓಕೆ, 26ನೇ ಮಾರ್ಚ್ 2026ಕ್ಕೆ ಇದು ಏನಾಗುತ್ತೆ ಅಂದ್ರೆ ಅಲ್ಲಿ ತನಕ ಇದನ್ನು ಹುದ್ದೆಗಳನ್ನು ಭರ್ತಿ ಮಾಡ್ಕೊತಾ ಇದ್ದಾರೆ. ಸರದಿ ಭರ್ತಿಯಾಗಿರುವ ಹುದ್ದೆಗಳು ಖಾಲಿ ಆದಲ್ಲಿ, ಇನ್ ಕೇಸ್ ಆಫ್ ಏನೋ ಮತ್ತೆ ಖಾಲಿ ಆದಲ್ಲಿ ಮತ್ತೆ ಅವ್ರು ಏನು ಮಾಡ್ತಾರೆ, ಪ್ರತಿದಿನ ನೇರ ಸಂದರ್ಶನ ಮಾಡ್ಕೊಂಡು ಭರ್ತಿ ಮಾಡ್ಕೊತೀವಿ ಅಂತ ಒಂದು ಸೂಚನೆಯನ್ನು ಕೊಟ್ಟಿರುವಂಥದ್ದು. ಇದು ನೋಡಿ, 15ನೇ ತಾರೀಕಿಗೆ ನೇರ ಸಂದರ್ಶನ ಇದೆ, ಯಾರಿಗೆ ಯೂಸ್ ಆಗುತ್ತೆ ಹೋಗಿ ಅಟೆಂಡ್ ಆಗ್ಬೋದು.